ಮಳೆಗಾಲದ ಮಡಿಕೇರಿಯನ್ನು ಕಣ್ತುಂಬಿಕೊಳ್ಳುವುದೇ ಒಂದೆಡೆ ಸಂಭ್ರಮವಾದರೆ ಮಡಿಕೇರಿಯ ಇನ್ನೊಂದು ಮುಖ ಭಯಾನಕ. ಹೆದ್ದೆರೆಗಳು ಅಪ್ಪಳಿಸಿದಂತೆ ಮಳೆಯ ಆರ್ಭಟಕ್ಕೆ ಮಡಿಕೇರಿ ಮಂಕಾಗಿ ಬಿಡುತ್ತದೆ. ಅದೇ ಮಳೆಗಾಲದಲ್ಲಿ ಹಚ್ಚ ಹಸಿರ ಪರಿಸರ ಒಮ್ಮೊಮ್ಮೆ ಬೆಳ್ಳಿ ಆಭರಣ ತೊಟ್ಟ ಮಧುವಣಗಿತ್ತಿಯಂತೆ ಶೋಭಿಸುತ್ತದೆ. ಒಂದರೆಕ್ಷಣ ಬಂದು ಹೋಗುವ ಮಂಜು ಮಳೆಯಲ್ಲಿ ನೆನೆದ ಪರಿಸರಕ್ಕೆ ಮತ್ತಷ್ಟು ಆಕರ್ಷಣೆ ನೀಡಿ ಮರೆಯಾಗುತ್ತದೆ. ದಟ್ಟ ಮಂಜು ಮುಸುಕಿದರೆ ಮಡಿಕೇರಿಯಲ್ಲಿ ರಸ್ತೆಗಳೇ ಮಾಯವಾಗಿ ವಾಹನಗಳ ದೀಪಗಳು ಬೆಳಗುತ್ತವೆ.
ಭೂಮಿನ್ ತಬ್ಬಿದ್ ಮೋಡಿದ್ದಂಗೆ, ಬೆಳ್ಳಿ ಬಳ್ದಿದ್ರೋಡಿದ್ದಂಗೆ, ಸಾಫಗಳ ತಿಟ್ಟಿಲ್ದಂಗೆ ಮಡಿಕೇರಿ ಮೇಲ್ ಮಂಜು. ಭೂಮಿನ್ ತಬ್ಬಿದ್ ಮೋಡಿದ್ದಂಗೆ, ಬೆಳ್ಳಿ ಬಳ್ದಿದ್ರೋಡಿದ್ದಂಗೆ, ಸಾಫಗಳ ತಿಟ್ಟಿಲ್ದಂಗೆ ಮಡಿಕೇರಿ ಮೇಲ್ ಮಂಜು. ಮಡ್ಗಿದ್ದಲ್ಲೇ ಮಡ್ಗಿದ್ದಂಗೆ, ಲಂಗರ್ ಬಿದ್ದಿದ್ದಡ್ಗಿದ್ದಂಗೆ, ಸೀತ ಕತ್ತಿ ಹುಡುಗೋದಂಗೆ ಅಳ್ಳಾಡಲ್ದು ಮಂಜು. ತಾಯಿ ಮೊಗಿನೆತ್ಕೊಂಡಂಗೆ ಒಂದಕ್ಕೊಂದು ಹೊತ್ಕೊಂಡಂಗೆ ಮಡ್ಕೇರಿನ ಎದೆ ಗೊತ್ಕೊಂಡ್ ಜೂಗಾಡ್ತಿತ್ತು ಮಂಜು. ಭೂಮಿನ್ ತಬ್ಬಿದ್ ನೋಡಿದ್ದಂಗೆ, ಬೆಳ್ಳಿ ಬಳ್ದಿದ್ರೋಡಿದ್ದಂಗೆ, ಸಾಫಗಳ ತಿಟ್ಟಿಲ್ದಂಗೆ ಮಡಿಕೇರಿ ಮೇಲ್ ಮಂಜು.
ಇದು ಬುಧವಾರ ಬೆಳಿಗ್ಗೆ ಮತ್ತು ಸಂಜೆ ವೇಳೆಗೆ ಮಡಿಕೇರಿಯಲ್ಲಿ ಕಂಡುಬಂದ ದೃಶ್ಯ. ಜಿಟಿಜಿಟಿ ಮಳೆ, ಚುಮುಚುಮು ಚಳಿಗೆ ಸಾಥ್ ನೀಡುವಂತೆ ಮಂಜು ಹಾಜರಾಗಿತ್ತು. ಹಸಿರ ಪರಿಸರಕ್ಕೆ ಶ್ವೇತ ವಸ್ತ್ರ ಹೊದಿಸಿ ಕಾವಿಗೆ ಕೂತ ಕೋಳಿಯಂತೆ ಕಾಯುತ್ತಿತ್ತು. ಕೆಲವೇ ನಿಮಿಷ ಹಾಜರಿದ್ದು ಮಂಜು ಮರೆಯಾಯಿತು. ಮಡಿಕೇರಿಯಲ್ಲಿ ವರ್ಷದಿಂದ ವರ್ಷಕ್ಕೆ ಹತ್ತು ಹಲವು ಬದಲಾವಣೆಗಳಾಗುತ್ತಿವೆ. ಹಿಂದಿದ್ದ ಹಸಿರು ಮರೆಯಾಗುತ್ತಿದೆ. ಕಣ್ಕುಕ್ಕುತ್ತಿದ್ದ ಪ್ರಕೃತಿಯ ಹಸಿರು, ಮಣ್ಣಿನ ಕೆಸರು, ಜಲದ ಒಸರು, ನಿಸರ್ಗದ ಹೆಸರು ಮಾಸುತ್ತಿದೆ. ತತ್ಫಲವಾಗಿ ಮಂಜು ಮುನಿಸಿಕೊಂಡಿದೆಯೇನೋ. ಮಂಜಿನ ನಗರಿಗೆ ಕಿರೀಟಪ್ರಾಯವಾಗಿದ್ದ ಮಂಜು ಇತ್ತೀಚಿನ ದಿನಗಳಲ್ಲಿ ಅಪರೂಪವಾಗುತ್ತಿದೆ. ಮಡಿಕೇರಿ ಮೇಲ್ ಮಂಜು ಎಂಬ ಸುಂದರ ಕಾವ್ಯ ಕಟ್ಟಿದ ಕವಿಯ ಆತ್ಮ ಮರುಗುತ್ತಿದೆ.